ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಮಲಾಪುರ್ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವತಿಯಿಂದ ಕಾಲೇಜಿನಲ್ಲಿ 100 ಸಸಿಗಳು ನೆಡುವ ಉದ್ದೇಶ ಹೊಂದಿತು. ದಿನಾಂಕ 5/6/2024ರಂದು ವಿಶ್ವ ಪರಿಸರ ದಿನದಂದು ಈ ಯೋಜನೆಗೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಗಣಪತಿ ಮಾಳಂಜಿ, ಮಾನ್ಯ ಜಿಲ್ಲಾ ನಿರ್ದೇಶಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಟಿಸಿ ಟ್ರಸ್ಟ್, ಕಲಬುರಗಿ ಇವರು ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಹೆಚ್ಚುತ್ತಿರುವ ತಾಪಮಾನಕ್ಕೆ ನಾವೇ ಹೊಣೆಗಾರರು. ಕಾರಣ, ನಾವೆಲ್ಲ ಗಿಡ ಮರಗಳನ್ನು ನೆಡುವುದಿಲ್ಲ, ಅವುಗಳನ್ನು ಕಡಿದು ಹಾಕುತ್ತೇವೆ. ಕಾನೂನಿನ ಪ್ರಕಾರ ಇದು ತಪ್ಪು. ಕಾನೂನನ್ನು ಅರಿತು ನಾವೆಲ್ಲರೂ ಗಿಡ ಮರಗಳನ್ನು ನೆಡೆಸೋಣ. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಮರ ಎಂಬ ಸಂಕಲ್ಪ ಮಾಡೋಣ. ನಮ್ಮ ಕಲಬುರಗಿ ಹಸಿರು ಕಲಬುರಗಿ ಎಂಬ ಧೋರಣೆಯೊಂದಿಗೆ ಪರಿಸರ ಸಂರಕ್ಷಿಸೋಣ ಎಂಬ ಅರಿವು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಕಲ್ಲನ್ಗೌಡ, ಮಾನ್ಯ ಕ್ಷೇತ್ರ ಯೋಜನಾ ಅಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಟಿಸಿ ಟ್ರಸ್ಟ್, ಕಲಬುರಗಿ ಹಾಗೂ ಇನ್ನೋರ್ವ ಅತಿಥಿಗಳಾದ ಶ್ರೀ ಹರಿದಾಸ್ ಎಸ್ ಹೆಗಡೆ, ಉಪವಲಯ ಅರಣ್ಯ ಅಧಿಕಾರಿ, ಕಲಬುರಗಿ ಹಾಗೂ ಶ್ರೀ ವಿನೋದ್ ಕುಮಾರ್, ಡೆಪ್ಯೂಟಿ ಮ್ಯಾನೇಜರ್, HDFC bank, Kalaburagi ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂತಹ ಪ್ರೊಫೆಸರ್ ಅಮೃತಾ ಕಟ್ಕಿಯವರು ವಹಿಸಿಕೊಂಡಿದ್ದರು. ಪ್ರಾಸ್ತಾವಿಕ ನುಡಿ ಎನ್ಎಸ್ಎಸ್ ಅಧಿಕಾರಿಗಳಾದ ಡಾಕ್ಟರ್ ಮಹಂತೇಶ್ ಅವರು ಮಾತನಾಡಿದರು. ಪ್ರಾರ್ಥನಾ ಗೀತೆ ಕುಮಾರಿ ರಕ್ಷಿತಾ, ಬಿಎ ದ್ವಿತೀಯ ಸೆಮ್ ವಿದ್ಯಾರ್ಥಿನಿ ನಡೆಸಿಕೊಟ್ಟರು. ವಂದನಾರ್ಪಣೆ ಶ್ರೀ ವೀರೇಶ್, ಅರಣ್ಯ ವಲಯ ಅಧಿಕಾರಿ, ಕಮಲಾಪುರ್ ಇವರು ಎಲ್ಲರನ್ನೂ ವಂದಿಸಿದರು. 3 ದಿವಸದ ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಕಾಲೇಜ್ ಆವರಣವನ್ನು ಸ್ವಚ್ಛಗೊಳಿಸಿದರು. ಪ್ಲಾಸ್ಟಿಕ್ ಮುಕ್ತ ಆವರಣವನ್ನಾಗಿ ಮಾರ್ಪಡಿಸಿ ಹಸಿರಿನಿಂದ ಕಂಗೊಳಿಸುವಂತೆ ವಿದ್ಯಾರ್ಥಿಗಳು ಮಾಡಿ ತೋರಿಸಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ doctor Shanta Ashtagi, doctor Neeta Bhosle, doctor Mohammed Younis, doctor Jyothi Kirangi, doctor Avinash, Shrimati Gousiya Begum, doctor Savita Patil, Shrimati Safiya Begum, Shrimati Shravanakumari Biradar, doctor Ravindra Kumbar, doctor Ramesh Pote, doctor Shyamrao Shirle, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ, ಅತಿಥಿ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿ 3 ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.